ಈ ಬಾರಿಯ ಲೋಕಸಭಾ ಚುನಾವಣೆ ಏಳು ಹಂತಗಳಲ್ಲಿ ನಡೆದಿದೆ. ರಾಜ್ಯದಲ್ಲಿ ಎರಡು ಹಂತಗಳಲ್ಲಿ ಮತದಾನ ನಡೆದಿದೆ. ದೇಶದಲ್ಲಿ ನಡೆದ ಎರಡನೇ ಹಂತದ ಮತದಾನದ ವೇಳೆ ರಾಜ್ಯದಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ಮೊದಲ ಹಂತದ ಮತದಾನ ನಡೆದಿತ್ತು. ಬಳಿಕ ಮೇ ಏಳರಂದು ಮೂರನೇ ಹಂತದ ಮತದಾನ ನಡೆದಿತ್ತು. ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ Congress ಎಲ್ಲಾ ಕ್ಷೇತ್ರಗಳಲ್ಲಿಯೂ ಸ್ಪರ್ಧಿಸಿದೆ. BJP ಮತ್ತು ಜಾತ್ಯತೀತ ಜನತಾದಳ ಮೈತ್ರಿ ಮಾಡಿಕೊಂಡಿದೆ. ಸೀಟು ಹಂಚಿಕೆ ಪ್ರಕಾರ BJP ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಮತ್ತು ಜೆಡಿಎಸ್ ಮೂರು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದೆ. ಇದರಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಅಳಿಯ ಡಾಕ್ಟರ್ ಎನ್ ಸಿ ಮಂಜುನಾಥ್ ಅವರು BJP ಟಿಕೆಟ್ನಿಂದ ಸ್ಪರ್ಧಿಸಿದ್ದಾರೆ. ಹೀಗಾಗಿ ಚುನಾವಣಾ ಫಲಿತಾಂಶದ ಬಗ್ಗೆ ಹೆಚ್ಚು ಕುತೂಹಲ ಉಂಟಾಗಿದೆ. ಈ ಬಾರಿಯ ಲೋಕಸಭಾ ಚುನಾವಣೆ ಏಳು ಹಂತಗಳಲ್ಲಿ ನಡೆದಿದೆ. ರಾಜ್ಯದಲ್ಲಿ ಎರಡು ಹಂತಗಳಲ್ಲಿ ಮತದಾನ ನಡೆದಿತ್ತು. ಮೊದಲ ಹಂತದ ಮತದಾನದ ನಂತರ ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ದೌರ್ಜನ್ಯ ಪ್ರಕರಣ ಹೆಚ್ಚು ಸದ್ದನ್ನ ಮಾಡಿತ್ತು. ಹೀಗಾಗಿ ಇದು ಎರಡನೇ ಹಂತದ ಮತದಾನದ ಮೇಲೆ ಪ್ರಭಾವ ಬಿದ್ದಿರುವಂತಹ ಸಾಧ್ಯತೆ ಇದೆ. ಇದೇ ವೇಳೆ ಎಬಿಪಿ ನ್ಯೂಸ್ ಮತ್ತು ಸಿ ವೋಟರ್ ಚುನಾವಣೋತ್ತರ ಸಮೀಕ್ಷೆ ಫಲಿತಾಂಶ ಬಿಡುಗಡೆ ಮಾಡಿದೆ. ರಾಜ್ಯದ ಒಟ್ಟು ಕ್ಷೇತ್ರಗಳು ಇಪ್ಪತ್ತೆಂಟು, Congress ಇದರಲ್ಲಿ ಮೂರರಿಂದ ಐದು ಮತ್ತು BJP ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡಿರುವ ಕಾರಣ ಇವರು ಇಪ್ಪತ್ಮೂರರಿಂದ ಇಪ್ಪತ್ತೈದು ಸೀಟ್ಗಳನ್ನು ಗೆಲ್ಲುವಂತಹ ಸಾಧ್ಯತೆ ಇದೆ ಅಂತ ಹೇಳಿದೆ. ಇನ್ನು Karnataka ದಲ್ಲಿ Congress ಮೂರರಿಂದ ಐದು ಸ್ಥಾನಗಳನ್ನ, BJP ಮತ್ತು ಜೆಡಿಎಸ್ ಮೈತ್ರಿಯ ಎನ್ಡಿಎ ಇಪ್ಪತ್ಮೂರರಿಂದ ಇಪ್ಪತ್ತೈದು ಸ್ಥಾನಗಳನ್ನು ಪಡೆದುಕೊಳ್ಳಬಹುದು. ಇಂಡಿಯಾ ನಲವತ್ತ ಒಂದು ಪರ್ಸೆಂಟ್ ಮತ ಹಂಚಿಕೆಯನ್ನ BJP ಐವತ್ನಾಲ್ಕು ಪಾಯಿಂಟ್ ಎರಡು ಪರ್ಸೆಂಟ್ ಮತಗಳನ್ನ ಪಡೆಯಬಹುದು ಅಂತ ಅಂದಾಜಿಸಲಾಗಿದೆ. ಇನ್ನು ಈ ಹಿಂದೆ ಎಬಿಪಿ ನ್ಯೂಸ್ ಮತ್ತು ಸಿ ವೋಟರ್ ಚುನಾವಣಾ ಪೂರ್ವ ಸಮೀಕ್ಷೆ ಫಲಿತಾಂಶಗಳನ್ನು ಬಿಡುಗಡೆ ಮಾಡಿತ್ತು. ಅದರಲ್ಲಿ BJP ಮಹತ್ವದ ಸ್ಥಾನವನ್ನ ಗಳಿಸಲಿದೆ ಅಂತ ಹೇಳಿತ್ತು. BJP ಜೆಡಿಎಸ್ ಸ್ಪರ್ಧಿಸಿರುವ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಇಪ್ಪತ್ಮೂರು ಸ್ಥಾನಗಳನ್ನು ಪಡೆಯಲಿದೆ. Congress ಕೇವಲ ಐದು ಸ್ಥಾನಗಳನ್ನು ಗೆಲ್ತದೆ ಅಂತ ಭವಿಷ್ಯ ನುಡಿದಿತ್ತು. ಇನ್ನು ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ಹಂತದ ಮತದಾನ ಏಪ್ರಿಲ್ ಹತ್ತೊಂಬತ್ತರಂದು ನಡೆಯಿತು. ಮೊದಲ ಹಂತದಲ್ಲಿ ನೂರ ಎರಡು ಕ್ಷೇತ್ರಗಳಿಗೆ ಮತದಾನ ನಡೆದಿತ್ತು. ಏಪ್ರಿಲ್ ಇಪ್ಪತ್ತಾರರಂದು ಎರಡನೇ ಹಂತದಲ್ಲಿ ಎಂಬತ್ತೆಂಟು ಕ್ಷೇತ್ರಗಳಿಗೆ, ಮೇ ಏಳರಂದು ಮೂರನೇ ಹಂತದಲ್ಲಿ ತೊಂಬತ್ತ ನಾಲ್ಕು ಸ್ಥಾನಗಳಿಗೆ ಮತ್ತು ಮೇ ಹದಿಮೂರರಂದು ನಾಲ್ಕನೇ ಹಂತದಲ್ಲಿ ತೊಂಬತ್ತಾರು ಕ್ಷೇತ್ರಗಳಿಗೆ ಮತದಾನ ನಡೆದಿತ್ತು. ಇನ್ನು ಮೇ ಇಪ್ಪತ್ತರಂದು ಐದನೇ ಹಂತದಲ್ಲಿ ನಲವತ್ತೊಂಬತ್ತು ಕ್ಷೇತ್ರಗಳಿಗೆ, ಮೇ ಇಪ್ಪತ್ತೈದರಂದು ಆರನೇ ಹಂತದಲ್ಲಿ ಐವತ್ತ ಎಂಟು ಕ್ಷೇತ್ರಗಳಿಗೆ ಮತ್ತು ಜೂನ್ ಒಂದರಂದು ಏಳನೇ ಹಂತದ ಐವತ್ತ ಏಳು ಲೋಕಸಭಾ ಕ್ಷೇತ್ರಗಳಲ್ಲಿ ಮತದಾನ ನಡೆದಿತ್ತು. ಇದರ ಜೊತೆಗೆ ಇಪ್ಪತ್ತಾರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯೂ ಸಹ ನಡೆದಿದ್ದು, ಫಲಿತಾಂಶ ಜೂನ್ ನಾಲ್ಕರಂದು ಪ್ರಕಟವಾಗುತ್ತೆ.